ತಂದಿಲ್ಲ.
ಹಾ ಹಾ
ಅವರು ದೇವರನ್ನಕ್ಕಿಂತ ಮೊದಲು ಗುರು ಅಂತಕ್ಕಂಥ ಪದವಿ ಪಡ್ಕೊಂಡಾರ. ಎದಕ್ಕೆ ಗುರು ಅಂತಕ್ಕಂಥ ಪದವಿ ಪಡ್ಕೊಂಡಾರ ಅದನ್ನ ಹೇಳ್ರಿ.
ಹೇಳ್ರಿ.
ಗುರುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಮಹೇಶ್ವರ, ನಮೋ ನಮಃ.
ಇದು ದೇವರಲ್ಲಪ್ಪ, ಗುರುವೇ ನಮೋ ನಮಃ.
ನಮೋ ನಮಃ.
ವಿಷಯ ನೀವು ಶಿವಾಯ ನಮಃ ಮಾಡ್ಲಕತ್ತೀರಿ.
ಹೌದು, ಎಲ್ಲರೂ ಕೂಡಿ. ಮರಾಠ ಐತಿ ಮುದುಕೆ ಇದು. ಮತ್ತೆ ಇವ್ರೆಲ್ಲ ಕನ್ನಡ ಮಾತಾಡ್ತಾರಲ್ಲ.
ಏಯ್, ನಿನಗೊಂದು ಮಾತು ಹೇಳಿ,
ಆ ಏನ್ರಿ ಸರ?
ಇವರೆಲ್ಲ ಕನ್ನಡ ಮಾತಾಡ್ತಾರೋ ನೀವು ಮರಾಠಿ ಮಾತಾಡ್ತೀರಿ ಹಂಗಲ್ಲ.
ಹೆಂಗಪ್ಪ ಇದು?
ಒಂದು ಕರ್ನಾಟಕ, ಇನ್ನೊಂದು ಮಹಾರಾಷ್ಟ್ರ.
ಹೌದು ಹೌದು
ಇದು ಭಾರತ ದೇಶದೊಳಗ ಅಣ್ಣ ತಮ್ಮರು ಯಾರಪ್ಪ ಅಂತ ಕೇಳಿದ್ರೆ ಒಂದು ಕರ್ನಾಟಕ, ಇನ್ನೊಂದು ಮಹಾರಾಷ್ಟ್ರ ಅಂತ ಬಹಳ ಹೆಮ್ಮೆಯಿಂದ ತಿಳ್ಕೊಬೇಕಾದಂತ ವಿಷಯ ಅದು.
ಹೌದಪ್ಪ, ಹೌದು, ಅಣ್ಣ ತಮ್ಮ.
ಅಣ್ಣ ತಮ್ಮ ಬರೀ ನಾವು ಅಷ್ಟೇ ಸಂಬಂಧ ಅಲ್ಲ, ದೇವಾನ ದೇವತೆಗಳು ಕೂಡ ಇಲ್ಲಿ ಸಂಬಂಧ.
ಆಹಾ
ಇದು ನಿನ್ನ ತಲೆಯಾಗಿರ್ಬೇಕು ನಿನಗೆ.
ಹೌದಪ್ಪ, ಹೌದು, ಅದಾರ.
ನೀನು ಇಲ್ಲಿ ಭಾಷೆಗಳನ್ನ ಪರಕ್ ಮಾತಾಡ್ಲಿಕ್ಕೆ ಹೋಗ್ಬೇಡ. ಮಾತೃ ಭಾಷೆ ಇದು ನಮ್ಮ ಮಹಾರಾಷ್ಟ್ರದ ಪುಣ್ಯಾತ್ಮರೇ.
ಹೌದು, ಅಚ್ಚು ಕನ್ನಡ.
ಇವತ್ತಿನ ದಿವಸ ನಾ ಹೇಳಿದ ನಿನಗೆ ಅರ್ಥ ಆಗ್ಲಿಲ್ಲ.
ಹೌದು ಹೌದು, ತಿಳಿಲಿಲ್ಲ ಇದು.
ಒಂದು ಮನಿ ಒಡೆ ಕಟ್ಲಿಕ್ಕೆ ಬರ್ತದ, ಮಠ ಒಡೆ ಕಟ್ಲಿಕ್ಕೆ ಬರ್ತದ, ಮನುಷ್ಯನ ಮನಸ್ಸು ಹೊಡಿತಂದ್ರೆ ಎಂತೂ ಕಟ್ಟಾಕ್ ಬರೋದಿಲ್ಲ ಅಂತ ಹೇಳ್ತಾರ.
ಹೌದು, ಬರ್ತದ. ಯಾಕೆಪ್ಪ, ಯಾಕೆ ಕಟ್ಟಾಕ ಬರಂಗಿಲ್ಲ?
ಯಾಕೆ ಮನುಷ್ಯನ ಮನಸ್ಸು ಹೊಡಿತಂದ್ರೆ ಕಟ್ಟಾಕ್ ಬರೋದಿಲ್ಲ ಅಂದ್ರೆ, ಮನ್ಯಾಗ ಒಂದು ಕನ್ನಡಿ ಇರ್ತದಂದ್ರೆ ಕಂಡ್ಯಾಳ ನೋಡ್ಲಿಕ್ಕೆ ಚಂದ ಇರ್ತದ, ನೀ ಹೆಂಗ ಹೋಗಿ ನಿಂದಿರ್ತಿ ಹಂಗೆ ನಿಂದ್ರ ರೂಪ ಅದ್ರೊಳಗೆ ಕಾಣ್ತದ.
ಯಾಕೆಪ್ಪ? ಕಂಡ್ಯಾಳ ಕಾಣ್ತದಪ್ಪ, ಕಾಣ್ತದ.
ಆ ಕಂಡ್ಯಾಲ ಹೊಡಿತಂದ್ರ ಕಂಡ್ಯಾಲ ಕೂಡ್ತದೇನೋ?
ಇಲ್ಲ.
ನೀ ಏನ್ ಕೈಕಿ ಕರೆ ಹಚ್ಚು, ಜಿಗುಟ್ ಪಟ್ಟಿ ಹಚ್ಚು, ಅಂಟ್ ಹಚ್ಚು,
ಹೌದು, ಅಂಟು ಹಚ್ಚರು ಹೊಟ್ಟ ಕೂಡಂಗಿಲ್ಲ.
ಏನ್ ಹಚ್ಚಿದ್ರು ಕನ್ನಡಿ ಕೂಡುದಿಲ್ಲ.
ಹೌದಪ್ಪ, ಹೌದು
ಮನಸ್ಸನ್ನೋದು ಒಮ್ಮೆ ಒಡಿತಂದ್ರ ಒಂದು ಒಡಕ್ ಕಂಡ್ಯಾಲ ಇದ್ದಂಗ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಅಂದ್ರೆ ಇದು ಮಾತಿನ ತಾತ್ಪರ್ಯ. ಗಪ್ ಮಾಡ್ತಾರ ಹುಡುಗರ.
ಏ ಹುಡುಗರ ಗಪ್ಪಾಗ್ರು, ಹುಡುಗರ ಮನೆಗೆ ಹೋಗ್ಬಿಡ್ರಿ ನೀವು. ಹೌದಪ್ಪ, ಹೌದು, ಸುಮ್ಮನೆ ಇರ್ಬೇಕು.
ಕರೆ ಕಟ್ಟಿದ ಮನೆ ಮ್ಯಾಲ ಲಿಂಬಿಕಾಯಿ ಹೋಗಿ ಕೆಲಸ ಮಾಡ್ಬಾರ್ದು ಹೇಳ್ತಾರ.
ಏ ಖರೆ ಅದಪ್ಪ, ಮಾತು ಖರೆ ಅದ.
ನಿನಗ್ ಒಂದು ಮನೆ ದೀಪ ಬೆಳಗಲಾಕ ಬರ್ಲಿಕ್ಕಂದ್ರ ಸುಮ್ಮಿರಬೇಕು.
ಮತ್ತೇನ್ ಮಾಡಬಾರ್ದಪ್ಪ?
ಕರೆ ಹಚ್ಚಿರ್ತಕ್ಕಂಥ ದೀಪ ಆರಿಸುವಂತ ಕೆಲಸ ಮಾಡಬೇಡ ಹೇಳ್ತಾರ.
ಹೌದಪ್ಪ, ಹೌದು, ಖರೆ ಅದ ಮಾತ.
ನಿನ್ನ ಕೆಲಸ ಸಹಾಯ ಆಗ್ಲಿಕ್ಕ ಸುಮ್ಮನೆ ಇರ್ಬೇಕಾದ್ರೆ ಕೆಟ್ಟದು ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರ.
ಹೌದಪ್ಪ, ಹೌದು.
ಭಗವಂತ ಕಣ್ಣು ಕೊಟ್ಟಾನೆ ಅದಕ್ಕ ಒಳ್ಳೆಯದನ್ನ ನೋಡೋದಕ್ಕ ಪುಣ್ಯಾತ್ಮರೇ.
ಎದಕ್ಕ? ನೋಡಾಕ. ಹೌದು, ಕಣ್ಣು ಕೊಟ್ಟಾನ.
ಕಾಲು ಎದಕ್ಕೆ ಕೊಟ್ಟಾನ?
ಸೈಕಲ್ ಮೋಟ್ರ್ ಮೇಲೆ ಹೋಗಾಕ.
ಅಲ್ಲ, ಪುಣ್ಯ ತೀರ್ಥ ಕ್ಷೇತ್ರಗಳನ್ನ ಯಾತ್ರೆ ಮಾಡಕ ಪಾದ ಯಾತ್ರೆ ಮಾಡಕ ಪಾದಗಳನ್ನ ಕೊಟ್ಟಾನ.
ಎದಕ್ಕೆಪ್ಪ? ಹೌದಪ್ಪ, ಹೌದು, ಕೊಟ್ಟಾನ.
ಬಾಯಿ ಯಾಕೆ ಕೊಟ್ಟಾನ?
ಚಲೋ ಚಲೋ ಮಾತಾಡ್ಲಕ್ಕ
ಏನಂತ ಕೆಟ್ಟದ್ದು ಮಾತಾಡ್ಬೇಕಾಗಿದೆ.
ಏನ್ರಿ?
ಶಿವನಾಮ ಸ್ಮರಣೆಯನ್ನು ನುಡಿಲಿಕ್ಕೆ ಕೊಟ್ಟಾನ.
ಹೌದಪ್ಪ ಹೌದು.
ಕೈಗಳನ್ನ ಎದಕ್ಕೆ ಕೊಟ್ಟಾನ? ಒಳ್ಳೆ ಕೆಲಸಕ್ಕೆ ನೀನು ಕೆಲಸ ಮಾಡತ್ತೀರಿ ಕೈಗಳ ಕೊಟ್ಟಾನ ಪುಣ್ಯಾತ್ಮ.
ಹೌದಪ್ಪ ಹೌದು.
ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕು ಜಾಗೂರು ಅಂದೇವಾಡಿ ಗ್ರಾಮದಲ್ಲಿ ತಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಡೊಳ್ಳಿನ ಪದಗಳನ್ನು ಕೇಳ್ತಾ ಕೇಳ್ತಾ ಬಂದಿರಿ.
ಹೌದು. ಹೌದು.
ಇದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ನಿರ್ಬಂಧಗಳನ್ನು ಹೇರಿರಿ.
ಹೌದಪ್ಪ ಹೌದು.
ಹೆಂಗ ನಿರ್ಬಂಧ ಹೇಳ್ಯಾರಪ್ಪ ಅಂತ ಕೇಳಿದ್ರ ಮಾತುಗಳು ಕಡಿಮೆ ಆಗ್ಬೇಕನ್ನೋದು ನಾವು ಮಾತಾಡೋದು ಗಪ್ಪ ಅದೀವು.
ಹೌದು.
ಅದರಾಗ ಒಂದು ಹುಲಿ ಬಂದು ನಮ್ಮ ಜೋಡಿ ಇಲ್ಲೊಂದು ಸ್ವಲ್ಪ ಇದು ಮಾಡಕಂದ್ರೆ ವಿಷಯ ಸ್ವಲ್ಪ ಸ್ವಲ್ಪ ತುಸು ತುಸು ಅಲ್ಲ ಎಬಗ ತಬಗನ ಆಯ್ತದ.
ತುಸು ತುಸು ಆ ಹುಲಿ ಡರಿ ಹೊಡ್ಯಾನ.
ಹುಲಿ ಡೈರಿ ಹೊಡಿಯಕ್ಕೆ ನಾವು ಕಬ್ಬಿನ ಗರಿ ಹಿಡಿದು ಹೋಗ್ಬೇಕಾಯ್ತು.
ಹೌದು. ಹೌದಪ್ಪ ಹೌದು.
ಇರ್ಲಿ, ಎಲ್ಲಾರು ಬೇಕಾಗ್ತಾರ, ಇದು ಜಾತ್ರೆ ಅದ.
ಹಾ ಹೌದು.
ವಿಷಯ ಸರ್ಜೋಡಿ ಸಹ ಕಲಾವಿದರು ಮಾತಾಡಿದ್ರು,
ಏನ್ ಮಾತಾಡಿದ್ರಪ್ಪ ಅವರು?
ನೀವೆಲ್ಲಾರು ಕೇಳಿರಿ.
ಹೌದು.
ಏ ಪೂಜಾರಿ,
ನೀ ನಡಿ ಇಲ್ಲಿ.
ಏ ನಡಿ ಅನ್ನಂಗಿಲ್ಲ,
ನಡಿ ಅನ್ನಂಗಿಲ್ಲ, ಅಲ್ಲಿ ಕಟ್ಟಿ ಮ್ಯಾಗ ಕುಂಡ್ರ ಅನ್ನೋದು.
ಕುಂದ್ರ ಬ್ಯಾಡ ಅನ್ನಂಗಿಲ್ಲ.
ನಮಗೇಟ್ ಕಾಡ್ತಿ ಮನ್ಯಾಗ ಮುದುಕಿ ಗಟ್ಟ ಕಾಡ್ತೀನಿ.
ಏ ಇನ್ನ ಮುದುಕಿನ ಮಾಡಿಲ್ಲ
ನಾ ಮುದುಕಿಲ್ರಿ.
ಇನ್ನ ಅದಕ್ಕೆ ಈಗ ಹದಿನೈದು ಹದಿನಾರು ವರ್ಷದವ್ರು ಹುಡುಗರು.
ಹನ್ನೆರಡು ನಡೆದಿರ್ಬೇಕು, ಹನ್ನೆರಡು.
ನೀವು ನೋಡ್ರಿ, ಅಚ್ಚಿಗಡೆ ಮ್ಯಾಲ್ಯಾಗ ಬಂದಾನ, ಈಚೆಗಡೆ ಮ್ಯಾಲಿಗೆ ಬಂದ, ಈ ಕಡೆ ಹುಡುಗರು ಸಡ್ ಹೊಡೆದ ಸಡ್ ಹೊಡೆದ ಸುಮ್ಮ ಇರ್ಬೇಕಿಲ್ರಿ.
ಹೌದು. ಹೌದು.
ಕಚ್ಚಿ ಏರ್ಸ್ಕೊತ ಕಡೆ ಸಂಡಾಸ್ ಕುಗಿಯನ್ರಿ ಕಡೆ ಇದೇ ಸಡ್ ಹೊಡೆದವ.
ಬಾಯ್ಲರ್ ಬಾಯ್ಲರ್
ನೀವು ನೋಡಿರಿ
ಮತ್ ನನಗೆ ಸಟ್ ಹೊಡೆದ್ರಿ ಮುತ್ತೆ.
ಇಲ್ಲ, ಆ ಮ್ಯಾಲಿಗೆ ಬಂದಿ, ಆ ಮ್ಯಾಲಿನ ಕಿಮ್ಮತ್ತರ ಕಿಮ್ಮತ್ತ ಸಡ್ಡು ಹೊಡಿತಾನ ಹೊಡೆದ ಸಂಡಾಸ್ ಕೊಡಿ ಹೋಗ್ತಿದ್ರ ಅವ್ರಿಗೆ ಕಿಮ್ಮತ್ತರ ಕಿಮ್ಮತ್ತ
ಹೌದು. ಇವ ಇನ್ನು ಹೊಳ್ಳೆ ಇನ್ನು ಅಂಜಿಸ್ತಾರ ಬಾ, ಬಾಯ್ಲರ್ ಹೋಗ್ಯಾನ ಕಡೆ. ಹೌದು.
ಇರ್ಲಿ.
ಹೌದು.
ಸಡ್ಡು ಹೊಡಿ ಲಗ ಹೋಗಿ ಖರೆ ನಿನ್ನ ಹತೋಟಿ ಒಳಗೆ ನೀ ಇರ.
ಹೌದು. ನನಗೆ ಹೊಡಿ.
ಹಾ, ಚರಿಗೆ ತಗೊಂಡು ಓಡಾಕ ಹೋಗಿಲಕ್ ಹೋಗ್ಬೇಡ.
ಹೌದಪ್ಪ ಹೌದು, ವಾಚಿ ಮಾಡಬೇಡ.
ಹಾ, ಮತ್ ಇವ ಲಗ ಹೋಗದಾನ ನೀ ಹೊಡಿಲಕ್ ಹೋಗ್ಬೇಡ.
ಹೌದು. ಹೌದು.
ಅದಕ್ಕೆ ಇರ್ಲಿ ವಿಷಯ.
ಹೌದು ಬರ್ಲಿ.
ಸರ್ಜೋಡಿ ಸಹ ಕಲಾವಿದ್ರು ಯಾನ್ಯಾನ ಮಾತಾಡಿ ನೀವೆಲ್ಲರೂ ಕೇಳಿರಿ.
ಹೌದಪ್ಪ ಕೇಳ್ಯಾರ.
ಅವ್ರು ಹೇಳಿದ್ರು ಅವ್ರು, ಏ ಹುಡುಗರು ಗಪ್ಪಾಗ್ರವಾ,
ಏನಂತ್ರಿ? ಇವ್ ಹುಡುಗರು ಹೆಂಗ ಹೇಳ್ರಿ ಇವ್ರು.
ಏ ಏ ಇನ್ ಇನ್ನು ಒಟ್ಟ ಬಾಯಿ ಮಾಡಿದ್ರೆ ಬಡಿತಾರ ಅವ್ರ.
ಇನ್ನು ಕಬ್ಬು ಬರ್ತಾವನ.
ಹಾ, ಸುಮ್ಕೊಂಡ್ರು
ಸಣ್ಣ ಹುಡುಗರು ಬುದ್ಧಿ ಕಾಲ್ ಜಾರಿ ಬಿದ್ದಿ ಸಣ್ಣ ಚಿಕ್ಕಗಳದಾಡು.
ಮಾಲಿಂಗರಾಯ. ಸರ್ಜೋಡಿ ಸಹ ಕಲಾವಿದ್ರು ಹೇಳಿದ್ರು, ಬಹಳ ಚಂದ ಮಾತಾಡಿ ನೀವೆಲ್ಲಾರು ಕೇಳಿರಿ.
ಏನತ್ರಿ?
ಕೇಂದ್ರದಾಗ ಮಾತಾಡ್ಬೇಕಂತ ಹೇಳಿ ಹದಿನೆಂಟು ಯುಗಗಳನ್ನು ತಂದ್ರವ್ರು.
ಹೌದು. ಎಷ್ಟು ಗಾರಿ?
ಹದಿನೆಂಟು ಯುಗ,
ಹಾ
ಹದಿನೆಂಟು ಯುಗ ನಾ ಸುಮ್ಮನೆ ಮಾತಾಡಿಲ್ಲ. ಜಿಗದಾನಿ ಲಕ್ಷ್ಮ ಯಾರು ಮಲಕಾರಿ ಮಾಸ್ತಾರಂತ
ಹೌದು ಹೇಳ್ತಾರ ಅವರು.
ನಾನು ಸುಮ್ಮನೆ ಮಾತಾಡಿಲ್ಲ. ಹದಿನೆಂಟು ಯುಗ, ತಾಪೂಜ್ ಯುಗ, ಅಂಬಾಜಿ ಯುಗ,
ಆ ಯುಗ ಈ ಯುಗ
ಎಲ್ಲಾ ಯುಗ ಹೇಳಿ ಲಾಸ್ಟಕ್ಕೆ ನಾಲ್ಕು ಯುಗಕ್ಕೆ ಬಂದ್ರು ಪುಣ್ಯಾತ್ಮರಿ.
ಯಾವ್ಯಾವಪ್ಪ ನಾಲ್ಕು ಯುಗವು?
ಕೃತ, ತ್ರೇತ, ದ್ವಾಪರ, ಕಲಿ.
ಕಲಿಯುಗ.
ವಿಷಯ ಏನ್ ಹಿಡ್ದಾರ ಅವರು?
ಏನ್ರಿ?
ದೇವರು ಹಿಡ್ದಾರ, ಪರಮಾತ್ಮ ಹಿಡ್ದಾರ.
ಹೌದು. ಹೌದಾ?
ಖರೆ ಅದ್ರ ವಿಷಯ ಯಾರು ಕೊಟ್ರ ನಿಮ್ಗೆ ಏನು ತಿಳಿತೇನದು?
ಯಾನ್ ಕೊಟ್ರಿ?
ದೇವರಂದ್ರ ಏನಿದ್ರ ಅರ್ಥ ನಮ್ಗೆ ಸ್ವಲ್ಪ ಹೇಳಿದ್ರೆ,
ದೇವ್ರಂದ್ರ ಏನು? ದೇವ್ರು ಎಲ್ಲಿದಾನು? ದೇವ್ರು ಯಾರ ಕಣ್ಣಿಗೆ ಕಾಣಿಸ್ಯಾನು?
ಇದ್ರ ಸ್ವಲ್ಪ ಜನರಿಗೆ ತಿಳಿಸ್ಕೊಟ್ರಿ. ಪಾಲ ಹಿಡಿದ್ರೇನ ವಿಷಯ ಹೇಳಕತ್ತೀರಿ. ಕೃತ ಯುಗದಾಗ ಧರ್ಮ ಕೆಡ್ತು, ಆಯುಷ್ ಕಡಿಮೆ ಆಯ್ತು, ಒಂದು ಕಾಲ ಧರ್ಮದ ಕಾಲ ಹೋಯ್ತು.
ಹ್ಮ್
ಧರ್ಮದ ಕಾಲ ಹಿಡಿಬೇಕಾದ್ರ ದೇವ್ರ ಕಾಲ ಎಲ್ಲಿ ಹೋದ ಹೋದ್ರ ಅದನ್ನ ಹೇಳ್ರಲ್ಲ.
ಬೇಕಲ್ಲ.
ಯಾಕ್ರಿ?
ಬರೇ ಆ ಯುಗ ಈ ಯುಗ ಆತು.
ಖರೆ ವಿಷಯ ಹಿಡ್ದದು ದೇವ್ರದು ಕಾಲು ಕಡಿಮೆ ಮಾಡಕತ್ತದು, ಧರ್ಮದ ಕಾಲು ಕಡಿಮೆ ಮಾಡ್ಲಕತ್ತೀರಿ ನೀವು.
ಹೌದು.
ದಾನ ಧರ್ಮದ ವಿಷಯ ಇಲ್ಲಿ ಮಾತಾಡಕ ಎಲ್ಲಿ ನನ್ನ ಹತ್ರ ತಿಳ್ಕೊಂಡಿದ್ದೆ ಮಾಡ್ತಾರ.
ಆಗ
ಏ ಯಾ ನೀವು ನೋಡ್ಲಾಕ ಸಣ್ಣ ಹೋದ್ರಲ್ಲ, ಯಾರು ತಿಳುವಳಿಕೆ ಮಾಡ್ಲಾಕತ್ತೀವ?
ನಿಮ್ಮನ್ನ ಅಂಜಿಸ್ಕೊಂಡಾರಿ ಅವರು.
ಯಾರು ನಾನ ಮೈದ ನಾ ಮಾತಾಡಂಗಿಲ್ಲ,
ಹ್ಮ್ ಹಾ, ನಾ ಮಾತಾಡ್ತ ನೋಡ್ರಿ.
ಯಾಕಂದ್ರೆ ವಯಸ್ಸು ಸ್ವಲ್ಪ ದ್ವಾರದೈತಿ, ಹಿರಿ ಕಲಾವಿದರ ನಾ ಗಪ್ಪ ಆಗ್ಲಕತ್ತಿ.
ಹಿರಿ ಕಲಾವಿದರ್ದಾರು.
ಕರೆ ಅವ್ರು ಭಾಳ ಅಗದಿ ಪಾಯಕ ಚೇಳ್ದಂಗ ಮಾತಾಡಕತ್ತಾರ ಅವ್ರು. ಕೃತಾಯುಗದಾಗ ನಾಲ್ಕು ಕಾಲಿದ್ದು ಧರ್ಮದ ಕಾಲ, ಮತ್ತ ತ್ರೇತಾಯುಗ ಬಂದ್ ಏನು ತ್ರೇತಾಯುಗ ಬಂದ ಕೂಡಲೇ ಒಂದು ಕಾಲ ಕಡಿಮೆ ಐತದ ಧರ್ಮದು.
ಮೂರ್ ಕಾಲ ಉಳಿದು ಅಂತ.
ಮತ್ತ ದ್ವಾಪರಯುಗ ಬಂದ ಕೂಡಲೇ ಮತ್ತೊಂದು ಕಾಲ ಕಡಿಮೆ ಆಯ್ತು, ಎರಡೇ ಕಾಲ ಮೇಲೆ ಧರ್ಮ ನಿಂತತ್ತ.
ಎರಡು ಕಾಲ.
ಮತ್ತಿದು ಕಲಿಯುಗ ಪುಣ್ಯಾತ್ಮಲೆ ಧರ್ಮ ಒಂದೇ ಕಾಲ ಮೇಲೆ ನಿಂತದ ಅಂತ ಹೇಳುದು. ಧರ್ಮ ಒಂದೇ ಕಾಲ ಮೇಲೆ ನಿಂತದಪ್ಪ.
ಹೌದಾ?
ನಿಮ್ ದೇವ್ರು ಎಸ್ ಕಾಲ ಮೇಲೆ ನಿಂತ? ನಿಮ್ ದೇವ್ರ ಕಾಲ ಹೇಳ್ರಿ.
ಹೌದು, ಧರ್ಮ ಬೇಕಾಗಿಲ್ಲ ಇಲ್ಲಿ.
ದಾನ ಧರ್ಮದ ಬೇಕಾಗಿಲ್ಲ, ಗುರು ಮತ್ತು ದೇವರದ.
ಹೌದು, ದೇವರ ಮತ್ತು ಗುರು.
ನಿಮಗೊಂದು ಮಾತು ಹೇಳ್ತೇನೆ ಪುಣ್ಯಾತ್ಮರೇ, ದೇವರು ಇದರ ಅರ್ಥ ಹೇಳಿದ್ರೆ ನಾ ಇಲ್ಲಿ ವಿಷಯ ಫೇಲ್ ಆಗ್ತಾ ಸಾಧ್ಯ ಅಂತ ತಿಳ್ಕೊಂಡು ಅದು ವಿಷಯ ಹೇಳುವಲ್ಗಾರ ಅವರು.
ಆ ಮೂರಕ್ಷರ ದೇವರು.
ದೇವರು, ದೇ ಅಂದ್ರ ದೇಹವಿಲ್ಲದು,
ರು ಅಂದ್ರೆ
ರೂಪವಿಲ್ಲದು. ಏಯ್ ವಯನ್ ಮಿಥ್ಯಾತ.
ಹಾ ವ.
ಹಾ, ದೇ ಅಂದ್ರ ದೇಹವಿಲ್ಲದು, ವರ್ಣ ಇಲ್ಲದು, ರೂಪ ಇಲ್ಲದು.
ಹೌದು. ವ ಅಂದ್ರ ರು ಅಂದ್ರ ಆ ಇದಕ್ಕೆ ದೇವ್ರ ಅತ್ತಾರು.
ದೇಹ ಇಲ್ಲ, ವರ್ಣ ಇಲ್ಲ, ರೂಪ ಇಲ್ಲ, ಅದಕ್ಕೆ ದೇವರ ಅಂತ ಹೇಳ್ತಾರೆ.
ಹೌದಪ್ಪ, ಹೌದಾ?
ನಿಮ್ಮ ಕಾಣದ ದೇವರು ಏನು ಮಾಡ್ಯಾನ ಅದನ್ನ ಹೇಳ್ರಿ.
ಅದನ್ನು ಹೇಳಿ.
ನೀವು ಹೇಳಿದ್ರಿ ಬಂದ ಕೂಡಲೇ ನಮ್ಮ ದೇವರು ಹಂಗದಾನ ಹಿಂಗದಾನ ಅಂತೇಳಿ.
ಹೌದಾ?
ಶಾವರ್ಸಿದ್ದನ ಇತಿಹಾಸ ಹೇಳಕತ್ತಾರೆ. ಶಾವರ್ಸಿದ್ದ ನೀವು ಗುರು ಅದಾನ, ಇದು ನೀವು ತಲೆಯಾಗಿಟ್ಟುಕೋರಿ.
ಹೌದಪ್ಪ, ಹೌದಾ?
ನಿಮ್ಮ ದೇವರ ಪರಮಾತ್ಮನ ಹೇಳಿದಲ್ಲ, ನೀವು ಹೇಳಿದ್ರಿ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾರು ದೇವರದಾರತ್ತ ದೇವರದಾರತ್ತ ಇಲ್ಲ. ಯಾಕ್ರಿ?
ಹೌದು.
ಖರೆ ಪುಣ್ಯಾತ್ಮರ ಜಗತ್ತದೊಳಗೆ ಗುರು ಅಂತಕ್ಕಂಥವ್ ಹೆಂಗದಾನ?
ಹೆಂಗದಾನಪ್ಪ?
ನಿಮಗೊಂದು ಮಾತು ಹೇಳುದದ, ನಮ್ಮಪ್ಪ ಅಂತಕ್ಕಂಥ ದೇವರ ಅಂತ ಹೇಳ್ಯಾನ.
ಹೌದಾ?
ಯಾಕ್ರಿ?
ಹೌದು.
ನಮ್ಮಪ್ಪ ಅಂತಕ್ಕಂಥವ ದೇವರ, ತಾಯಿ ಅಂತಕ್ಕಿ ಗುರು ಅದ.
ಹೌದು.
ಇದು ನೀವು ತಲೆಯಾಗಿಟ್ಕೋರಿ.
ಹೌದು, ಅಪ್ಪ ದೇವ್ರ.
ತಾಯಿ ಅಂತಕ್ಕೆ ಗುರು.
ಗುರು.
ದೇವರಿಗೆ ಮತ್ತ ಗುರುವಿಗೆ ಎಷ್ಟು ವ್ಯತ್ಯಾಸದ ಕೇಳಿ.
ಎಷ್ಟು ಅಂತರದಪ್ಪ ವಿಷಯ?
ಸ್ವಲ್ಪ
ಹುಡುಗರು ಕಾಟ ಭಾಳ ಆತಪ್ಪ ಇವು.
ಚಿಕ್ಕೋಳ ಕಡೆ ಸ್ವಲ್ಪ ಚಿಕ್ಕೋಳ ಕಡೆ.
ಚಿಕ್ಕ ಕಡೆ ಸರ್ಲೆ.
ಅಪ್ಪ ಬಜಾರ್ಕ್ ಹೋಗಿರ್ತಾನ.
ಅಪ್ಪ ಬಜಾರ್ಕ.
ಅಪ್ಪ ಬಜಾರ್ಕ್ ಹೋಗಿರ್ತಾನ, ಬಜಾರ್ದಿಂದ ಮನೆಗೆ ಬರ್ತಾನ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಆ ಅಪ್ಪನ ಮಗ ಮನ್ಯಾಗ ಅಂಗಳದಾಗ ಆಟ ಆಡ್ತಿರ್ತಾನ.
ಹೌದಪ್ಪ ಹೌದು.
ಸ್ವಲ್ಪ ಕೇಳ್ರಿ, ಅಂಗಳದಾಗ ಆಟ ಆಡ್ತಿರ್ತೈತಿ, ಬರೀ ಅಷ್ಟೇ ಆಟ ಆಡ್ತಿರಂಗಿಲ್ಲ, ಅಂಗಳದಾಗ ಹೇಸಿಗೆ ಮಾಡಿರ್ತಾರ.
ಹೌದು. ಹೆಂಗಪ್ಪ? ಹೇಸ್ಕಿ.
ಹಾ, ಹೇಸಿಗೆ ಮಾಡಿ ಆ ಹೇಸಿಗೆನು ಕೈಯೆಲ್ಲ ಕಿಂಚಾಡಿರ್ತದ, ಮೈಗಿನೂ ಹಚ್ಕೊಂಡಿರ್ತದ, ಮಾರಿಗಿನೂ ಹಚ್ಕೋತದ.
ಹೌದು. ಹೌದಪ್ಪ ಹೌದು. ಎಲ್ಲ ಕಡೆ. ಹೌದು.
ಅಪ್ಪ ಬಂದದನ್ನ ನೋಡಿ ಓಡ್ಕೋತ ಓಡ್ಕೋತ ಹೋಗಿ ಅಪ್ಪನ ತೆಕ್ಕಿ ಬಡಿಬೇಕಂತದ ಪುಣ್ಯಾತ್ಮರಿ ಕೂಸ ಹುಡುಗ.
ಹುಡುಗ. ಹೌದು.
ಇವ ಅಪ್ಪ ಯಾನ್ ಮಾಡಿದ್ರಿ?
ಯಾರು ಮಾಡ್ತಾನಪ್ಪ?
ಏ ಕೆಟ್ಟ ಹೊಲಸು ಹೇಸಿಗೆ ಮಾಡ್ಕೊಂಡು ಸರಿ ಕಡೆ, ಏ ಕೆಟ್ಟ ಹೊಲಸು ಹೇಸಿಗೆ ಮಾಡ್ಕೊಂಡಿ ಕರೆ ತಾನು ಹ್ಯಾಂತಿನ ಕರೆದು ಹೇಳ್ತಾನ ಪುಣ್ಯಾತ್ಮರೇ, ಏ ಬಾಯಿಲೆ ಹುಡುಗ ಕೆಟ್ಟ ಹೇಸಿಗೆ ಮಾಡ್ಕೊಂಡು ಹೇಲೆಲ್ಲ ಮಾರಿಗೆ ಹಚ್ಕೊಂಡ, ಹೇಸಿಗೆ ಎಲ್ಲ ಮಾರಿಗೆ ಹಚ್ಕೊಂಡದನ್ನ ತಗೋಬಾ ಅಂತೇಳಿ ಅವನು ಕರಿತಾನ ಪುಣ್ಯಾತ್ಮರೇ ಅಪ್ಪ.
ಸರಿ ದೂರ ಕಡೆ. ಹೌದು. ಏನಂತಪ್ಪ? ಬಾ ಹೊರಗ. ಹೌದು. ಹೌದು.
ಕರೆ ತಾಯಿ ಏನ್ ಮಾಡ್ತಿರ್ತಾಳ? ಅಡಿಗೆ ಮನ್ಯಾಗ ಕೂತ ರೊಟ್ಟಿ ಮಾಡ್ತಿರ್ತಾಳ.
ಹಾ ಹೌದು.
ರೊಟ್ಟಿ ಮಾಡೋದನ್ನ ಬಾಜು ಸರಿಸಿ ಕೈ ತೊಳ್ಕೊಂಡು ಕೈಯೆಲ್ಲ ಸ್ವಚ್ಛ ಮಾಡಿಕೊಂಡು ಕೂಸಿನ ನೋಡಿ ಎತ್ತುಕೊಂಡು ಹೋಗಿ ಪುಣ್ಯಾತ್ಮರಿ ಯಾಳ ಕಟ್ಟಿಗೆ ನೀರಿನ ಮುಂದೆ ಹೋಗಿ ಆ ಕೂಸಿನಿಗೆ ಜಳಕ ಮಾಡಿಸ್ತಾಳ, ಮಾರಿಗೆ ಪೌಡರ್ ಹಚ್ತಾಳ, ತುಟಿಗೆ ಲಿಪ್ಟಿಕ್ ಹಚ್ತಾಳ.
ಸರಿಸಿ ತೊಳ್ಕೊಂಡು ಹೌದು. ಹೌದಪ್ಪ ಹೌದು. ಹೌದು.
ಇದು ಅಷ್ಟೇ ಅಲ್ಲ, ಚೌಗುಳ ಹಾಡ ತಾಯಿ ಹಾಡ್ತಾಳ ಪುಣ್ಯಾತ್ಮರಿ.
ಹೌದಪ್ಪ ಹೌದು, ಹಾಡ್ತಾಳ.
ಇಷ್ಟೆಲ್ಲ ಮಾಡಿ ರೆಡಿ ಮಾಡಿ ತಾಯಿ ಬಿಟ್ಟಳಂದ್ರ ಮತ್ತ ಹೋ ಹೊಳ್ಳಿ ಹೋಗಿ ಅಪ್ಪನ ಕಡೆ ಹೋತಂದ್ರ ಅವಾಗ ಅಪ್ಪ ಏನ್ ಮಾಡ್ತಾನ?
ಹಾ ಹಾ. ಏನಂತಪ್ಪ?
ಬಾ ನನ್ನ ಕಂದ, ಬಾ ರಾಜಕುಮಾರ.
ಬಾ ರಾಜಕುಮಾರ,
ನೋಡು ಹೊಯ್ನೈ ಸಗಳ ಎಲ್ಲಾ ಚಂದ ಮಾಡಿ ಕಳಿಸಿದಳಂದ್ರ
ರೆಡಿ ಮಾಡಿ ಕೊಡೋಣ, ಕೈಯಾಗ ಹೊತ್ತುಕೊಳ್ಳವ.
ಅಪ್ಪ ಹೊತ್ಕೊಲವ, ಅದ ಹೆಸ್ಗಿ ಆಗಿತ್ತಂದ್ರ ನೂಸಾವ.
ಹೌದು. ಸರಿಯ ಕಡೆ ನಾವ.
ಇದರ ತಾತ್ಪರ್ಯ ಇಷ್ಟೇ ಅದ ಪುಣ್ಯಾತ್ಮರೇ.
ಹೌದಾ?
ನಿಮ್ಮ ದೇವರು ಹಂಗೆ ಹೊತ್ಕೊಳ್ಳಲ್ಲ. ಗುರು ಅಂತಕ್ಕಂಥ ಮನಮೂತ್ರ ವಿಸರ್ಜನದಿಂದ ಕೆಟ್ಟ ಕಾಮ ಕ್ರೋಧ ಮದ ಮಚ್ಚರ ಆರು ಅರಸಟ್ಟ ಗುಣಗಳು ಮೂರು ಅವಗುಣಗಳನ್ನ ಎಲ್ಲ ತುಳಿದು ಮೆಟ್ಟಿದಾಗ ಮಾತ್ರ ನಿನ್ನ ದೇವರಂತಕ್ಕಂಥ ಹೊತ್ಕೋತಾನೆ, ಇಲ್ಲಿ ಕನ್ನ ಹೊತ್ಕೊಳಕ್ಕಾಗುವುದಿಲ್ಲ.
ಹಾ ಹಾ ಹೌದಪ್ಪ ಹೌದು.
ಮೊದಲ ಗುರುವಿನ ಮಗ ಆಗಬೇಕು.
ಬೇಕಪ್ಪ ಬೇಕಲ್ಲ.
ಅದಕ್ಕೆ ಜಗತ್ತದೊಳಗೆ ಗುರು ಶ್ರೇಷ್ಠದ.
ಹೌದು.
ಖರೆ ಹುಟ್ಟಿಲಿಡಿದು ಸಾಯ್ತನ ಗುರು ಬೇಕು ಮಾಳಿಂಗರಾಯ.
ಏ ಬೇಕಲ್ಲ ಬೇಕು.
ಏನೋ ಹುಟ್ಟಿಲಿಡಿದು ಸಾಯ್ತನ.
ಅದು ಹೆಂಗಪ್ಪ?
ತಾಯಿ ಗರ್ಭದಿಂದ ಕೂಸು ಹುಡುತ್ತಂದ್ರ ಇವರು ನಿಮ್ಮ ತಂದೆ, ಇವರು ಬಂದು, ಇವರು ಬಳಗ, ಮಂದಿ, ಮಕ್ಕಳ, ನಂದು ತಂದು ಅನ್ನಕ್ಕೆ ಹೇಳಿಕೊಡಕ್ಕಿ ತಾಯಿ ಜನನಿ ತಾನು ಮೊದಲನೇ ಗುರು,
ಹೌದು. ಮನೆ ಮೊದಲು ಪಾಠಶಾಲೆ.
ಮೊದಲನೇ ಏನು ಮನೆಯ ಮೊದಲು ಪಾಠಶಾಲೆ, ತಾಯಿಯಿಂದ ಕಲಿತ ಜಗವೇ ಧನ್ಯರು ಅಂತ ಹೇಳ್ತಾರ.
ತಾಯಿ. ಹೌದು.
ಹೌದಪ್ಪ, ಹೌದು, ಕರೆಯದ ಮಾತ.
ತಾಯಿ ಮೊದಲನೇ ಗುರು ಆಗ್ತಾಳ.
ಹೌದು.
ಮುಂದೆ ವಯಸ್ಸು ತುಂಬಿದ ಬಳಿಕ ಆರು ವರ್ಷದ ನಂತರ ಹೋಗಿ ಸಾಲಿಗೆ ಹಚ್ಚಿದ್ರ ಸಾಲ್ಯಾಗ ಮಾಸ್ತರ ಶಿಕ್ಷಣದ ಗುರು ಆಗ್ತಾನ.
ಹೌದು.
ಏನಾಗ್ತಾನ?
ಶಿಕ್ಷಣ ಗುರು.
ಶಿಕ್ಷಣದ ಗುರು ಆಗ್ತಾನ. ತಾಯಿ ಮೊದಲನೇ ಗುರು ಆಗ್ತಾಳ.
ಹೌದು.
ಮುಂದೆ ಯಾವುದಾದ್ರು ಒಂದು ಸನ್ಯಾಸ ಮಾರ್ಗ ಹಿಡಿಬೇಕಾಗಿತ್ತಂದ್ರ, ಪಾರಮಾರ್ಥ ಮಾರ್ಗ ಹಿಡಿಬೇಕಾಗಿತ್ತಂದ್ರ ಸರ್ ಸದ್ಗುರುಗಳಿಗೆ ಹೋಗಿ ನೀ ನಮಸ್ಕಾರ ಮಾಡಿದಂದ್ರ ಅವ್ರು ದೀಕ್ಷೆ ಕೊಟ್ಟರು ದೀಕ್ಷೆದ ಗುರುಗಳಾಗ್ತಾರ.
ಹಾ. ಹೌದಪ್ಪ, ಹೌದು, ಆಗ್ತಾರ.
ಎಷ್ಟು ಮಂದಿ ಆದ್ರಲ್ಲಿ?
ಮೂರು ಮಂದಿ.
ಮೊದಲನೇ ಗುರು, ಶಿಕ್ಷೆದ ಗುರು, ದೀಕ್ಷೆದ ಗುರು.
ಇನ್ನು ಲಾಸ್ಟ್.
ಸತ್ತ ಬಳಕ ತಲೆ ಮೇಲೆ ಕಾಲು ಕೊಡ್ತಾರೆ, ಇವರು ಮೋಕ್ಷದ ಗುರುಗಳು.
ಹೌದಪ್ಪ, ಹೌದು.
ನೀ ಸತ್ತ ಬಳಕ ತಲೆ ಮೇಲೆ ಕಾಲು ಕೊಟ್ಟು ತಲೆ ಮೇಲೆ ಮಂತ್ರ ಹೇಳಿದಾಗ ಮಾತ್ರ ನಿನಗೆ ಮೋಕ್ಷ ಸಿಗ್ತದಪ್ಪ. ಅಲ್ಲಿ ತನ ನಿನಗೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ತಲೆ ಕಾಲಿಟ್ಟು ಪೂಜೆ ಮಾಡಿದಾಗ ತಳಕ್ ಪಾತಾಳಕ್ ಹೋಗುದ.
ಇಲ್ಲಿಕಂದ್ರ ಅದಕ್ಕೆ ಮೋಕ್ಷನೂ ಇಲ್ಲ ಅಂತ ಹೇಳ್ತಾರೆ ಪುಣ್ಯಾತ್ಮರೇ.
ಇಲ್ಲ. ಹೌದಪ್ಪ, ಹೌದು.
ಇವು ಶ್ರೀಕೃಷ್ಣ ಪರಮಾತ್ಮದ ಕಥೆ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ ಇದನ್ನ ಎಲ್ಲಾ ಹೇಳ್ಯಾನ, ಧರ್ಮದ ಕಾಲ ಮೇಲೆ ನಿಂತಾನ, ಇದಕ್ಕೆ ಆಧಾರ ಸ್ತಂಭ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿದೆ.
ಆಹಾ.
ನಾನು ನಿನಗೆ ಒಂದೇ ಮಾತು ಕೇಳ್ತೀನಿ, ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ದೇವ್ರ ದೊಡ್ಡವಾಗಿತ್ತಂದ್ರ ಸಾಂದೀಪ ಮುನಿನ ಯಾಕ ಗುರುವಿನ ಮಾಡ್ಕೊಂಡ?
ಏನಪ್ಪ? ಹೌದಾ? ಏ ಬೇಕಲ್ಲ.
ಸಾಂದೀಪ ಮುನಿ ಗುರುವಾಗಿ ಹೋಗಿ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತಾನೆ, ಯಪ್ಪ ಸರ್ವ ವಿದ್ಯೆಗಳನ್ನ ನನಗ ಕಲಿಸಬೇಕು, ಧರ್ಮ ಹೆಂಗ ಉಳಿಬೇಕು ಅನ್ನೋದು ತಿಳಿಸಬೇಕು, ದಾನ ಹೆಂಗ ಮಾಡ್ಬೇಕು ಅನ್ನೋದು ಕಲಿಸಬೇಕು.
ಆಹಾ. ಹೌದು.
ನಾಳೆ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವಿ ರಾಶಿಗಳನ್ನ ಸಂರಕ್ಷಣೆ ಮಾಡ್ಬೇಕಾಗೈತಿ.
ಆಹಾ.
ಇದನ್ನ ಸಂರಕ್ಷಣೆ ಮಾಡ್ಬೇಕಾಗಿತ್ತಂದ್ರ ಮೊದಲು ನನಗೆ ದೀಕ್ಷೆ ಕೊಟ್ಟಿದ್ರೆ ಮುಂದಿಂದ ಆಗ ಹೋಗಲು ಎಲ್ಲ ನನಗೆ ತಿಳಿತಾವಂತೇಳಿ ಸಾಂದೀಪ ಮುನಿ ಗುರುವಿನ ಹತ್ರ ದೀಕ್ಷೆ ತಗೊಂಡಾಗ ಇದೆಲ್ಲ ಇತಿಹಾಸ ನಿನಗೆ ತಿಳಿದದ, ಇದು ತಿಳಿಯಾಗಿರ್ಬೇಕು ನಿಮಗ.
ಹೌದು. ಹೌದಪ್ಪ, ಹೌದು, ಕರೆಯದ ಮಾತ.
ಖರೆ ನಿಮ್ಮ ದೇವರು ಒಮ್ಮೆ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ.
ಬರಂಗಿಲ್ಲ.
ಅದಕ್ಕೆ ಜಗತ್ತದೊಳಗ ಗುರು ಗುರು ಇದರ ಅರ್ಥ
ಹೌದು. ಗು ಗು ಮತ್ತು ರು.
ಗು ಅಂದ್ರೆ ಕತ್ಲ, ರು ಅಂದ್ರೆ ಬೆಳಕ.
ಹೌದಾ?
ಕತ್ಲಿದ್ದದನ್ನ ಬೆಳಕಿನ ಕಡೆಗೆ ಒಯ್ಯವನೇ ಗುರು ಅದ.
ನಮ್ಮ ಗುರು. ಹೌದು.
ಅದಕ್ಕೆ ಜಗತ್ತದೊಳಗೆ ಗುರು ಅಂತಕ್ಕಂಥ ಶ್ರೇಷ್ಠ ಅಂತಕ್ಕ ಮಾತನ್ನು ಹೇಳಿ ತಾವೆಲ್ಲ ಕೂಡ ನಿಜವಾಗ್ಲೂ ಅಂತೆವಾಡಿ ಗ್ರಾಮದೊಳಗೆ ನಮ್ಮ ಮೊನ್ನೆ ಅಣ್ಣವ್ರ ಜೊತೆ ಮಾತಾಡಿದ ತಳೆವಾಡ ಗ್ರಾಮಕ್ಕೆ ಬಂದು ಕಾರ್ಯಕ್ರಮ ಕೊಟ್ಟು ಹೋದ್ರು.
ಹೇಳಿ. ಹೌದು. ಹೌದು.
ನಾನು ನಿನ್ನೆ ದಿನ ರಾತ್ರಿ ಫೋನ್ ಮಾಡಿದೆ ಅಣ್ಣವ್ರಿಗೆ.
ಹೌದು.
ಯಾಕ್ರೆ ನಮ್ಮ ಕಡೆ ಹತ್ರ ನಿರಂತರವಾಗಿ ಆ ಕಡೆ ಎಲ್ಲ ಪಡ್ಸಲಿಗೆ ಪೂಲ ನಮ್ಮ ಕಡೆನೂ ಈ ಊರಿಗೆ ಬರ್ಬೇಕಾದ್ರೆ ಅಲ್ಲೇ ನಮ್ಮ ಜಮಖಂಡಿ ತಾಲೂಕದಾಗ ಒಂದು ದೀಡ್ಸೋ ಕಿಲೋಮೀಟರ್ ಸುತ್ತಾಸ್ ಬರ್ಬೇಕು ನಾವು. ಮತ್ತೆ ಎರಡೂವರೆ ನೂರು ಕಿಲೋಮೀಟರ್ ಬಿಜಾಪುರಕ್ಕೆ ಬರ್ಬೇಕಾದ್ರೆ ಎರಡೂವರೆ ನೂರು ಕಿಲೋಮೀಟರ್ ಅಲ್ಲಿಂದ ಬರ್ಬೇಕಾದ್ರೆ ಅದು ದೇವ ದೈವಕ್ಕೆ ಗೊತ್ತಾ, ನಿಮಗೆ ಗೊತ್ತಾ, ನಮಗೆ ಗೊತ್ತ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದು.
ಖರೆ ಇದಕ್ಕಿಂತನೂ ಮೀರಿ ನೀವು ಕೆಲಸ ಮಾಡಿದ್ರಿ.
ಹೌದಪ್ಪ, ಹೌದು.
ಇಲ್ಲೆಲ್ಲ ಹೊಳಿ ಬಂದದ್ದು ಫೋಟೋ ಸ್ಟೇಟಸ್ ನೋಡಿನ ಪುಣ್ಯಾತ್ಮರೇ.
ಹೌದು.
ಇದೆಲ್ಲ ನನ್ನ ಗಂಗಾ ತಾಯಿ ಸುತ್ತುವರೆದು ನಟ್ ನಡಬರ್ಕ್ ನಿಮ್ಮ ಊರದ ಪುಣ್ಯಾತ್ಮರೇ.
ಹೌದಪ್ಪ.
ಒಂದೇ ಒಂದು ವಿನಂತಿದಿಂದ ಕೇಳ್ಕೋದೇನಂತ ಕೇಳಿದ್ರ, ನಾನು ನಿಮ್ಮ ಊರಿನ ಮಗನಾಗಿ ಒಂದು ವಿನಂತಿದಿಂದ ಕೇಳ್ಕೊತೀನಿ, ನೀವು ಸರ್ಕಾರಕ್ಕೆ
ಹಾ ಹಾ.
ಹೌದು
ಮನವಿ ಮಾಡ್ಕೋತೀರಿ ಗೊತ್ತಿಲ್ಲ, ದೇವ್ರಿಗೆ ಮನವಿ ಮಾಡ್ಕೋತೀರಿ ಗೊತ್ತಿಲ್ಲ, ಕೇಂದ್ರಕ್ಕೆ ಮನವಿ ಮಾಡ್ಕೋತೀರಿ ಗೊತ್ತಿಲ್ಲ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಈ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅಂತ ಪರಿಸ್ಥಿತಿ ಒಳಗೆ ನೀವು ಶಿವಸ್ಥಾನ ಸೇವಾ ಮಾಡಾಕತ್ತೀರಿ, ಈ ಸತ್ಸಂಗದ ಸೇವಾ ಮಾಡಾಕತ್ತೀರಿ ಅಂದ್ರ ಗುರುನಾಥ ನಿಮ್ಮನ್ನ ಕೈ ಹಿಡಿದು ಭಂಡಾರ ಹಚ್ಚಿದವ್ರು ನಾಳೆ ಬಂಗಾರ ಮಾಡೇ ತೋರಿಸ್ತಾನ.
ಹೌದು
ಶಾವರ ಸಿದ್ಧನ ಮ್ಯಾಲ ಸದ್ಗುರುಗಳ ಮೇಲೆ ಭಕ್ತಿ ಇಟ್ರೆ ನಿಮ್ಗೆ ಯಾವತ್ತಿಗೂ ಕೈ ಬಿಡುದಿಲ್ಲ ಪುಣ್ಯಾತ್ಮರೇ.
ಹೌದಪ್ಪ ಹೌದು
ಖರೆ ಕೇಂದ್ರಕ್ಕೆ ಒಂದೇ ಒಂದು ಮನವಿ ಏನ್ ಮಾಡ್ಕೋತಾರೆ ನನಗೆ ಗೊತ್ತಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಇಂದಿನ ನಾಳೆ ಮಳಿ ದ್ವಾರದಾಗ್ಬೋದು ಅಥವಾ ಸಾಣದಾಗ್ಬೋದು. ಒಂದು ವೇಳೆ ಪೂಲ ಆಟ ಬರ್ತಂದ್ರೆ ಯಾರಿಗೂ ಹೋಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಹೌದು.
ನೀವು ಊರಿನ ಹಿರಿಯರು ಕೂಡಿಕೊಂಡು ನಿಮ್ಮ ರಾಜಕೀಯ ತಾರತಮ್ಯ ದೂರ ಇಟ್ಟು ಆ ಕೇಂದ್ರಕ್ಕೆ ಮನವಿ ಮಾಡಿ ಒಂದು ಪೂಲ್ ಕಟ್ಸ್ಕೊಂಡ್ರೆ ಅಂದ್ರೆ ಸರ್ವರಾತ್ರಿ ಮಳೆ ಹತ್ತಿರ ಕೂಡ ಪಾರಾಗಿ ಮುಂದಿನ ಊರಿಗೆ ಹೋಗ್ಕೊಳ್ಳೋಂತಕ್ಕಂಥ ನೀವು ದಾರಿ ಹುಡುಕ್ರಿ ಅಂತ ತಮ್ಮಲ್ಲಿ ಒಂದು ವಿನಂತಿ ಕೇಳ್ಕೊಳಕತ್ತೀನಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಒಂದು ಒಂದು ಪೂಲ್ ಕಟ್ಟತ್ತೇಳ್ರಿ.
ಯಾಕೆ ಕೇಳು, ಇಲ್ಲಿ ಇರ್ತಿರ್ತಾವ ಖರೆ ನಿಮ್ಮ ಊರಿನ ಮಗನಾಗಿ ಅಂತ ಪರಿಸ್ಥಿತಿ ಒಳಗೆ ಇದ್ರೂ ಕೂಡ ಇಂಥ ಶಿವಸ್ಥಾನ ಸೇವೆ ಮಾಡ್ಲಕತ್ತಿರಲ್ಲ.
ಹೌದು ಹೌದು.
ನಿಮಗೆ ಒಂದೇ ಒಂದು ವಿನಂತಿ ಕೇಳ್ಕೊಳ್ತೀವಿ, ನೀವು ಡೊಳ್ಳಿನ ಪದ ತಿಳಿದರೆ ಕೇಳ್ರಿ, ತಿಳಿಲಾರ್ದರ ಕೇಳ್ರಿ.
ಏನಪ್ಪ? ಹೌದು. ಹೌದು.
ಡೊಳ್ಳಿನ ಪದ ಜೀವನದಾಗ ಒಂದು ಪ್ರವಚನ, ಇನ್ನೊಂದು ಡೊಳ್ಳಿನ ಪದ ಕೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿನ ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ.
ಸಾರ, ಡೊಳ್ಳಿನ ಪದಗಳು ತಿಳಿದ್ರ ಅಟ್ಟ ಕೇಳಬೇಕು, ತಿಳಿಲಿಂದ್ರ ಕೇಳಬಾರ್ದು.
ಏನಾತು? ಹಾ
ಮನಿಗೆ ಹೋದ್ರ ಒಂದು ಜಂಪ್ ನಿದ್ದಕ್ಕಾವು, ಮುಂಜಾನೆ ಸಂಜೆಕ ಕೆಲಸ ಬಗ್ಸಿ ಆಗ್ತಾವು. ಡೊಳ್ಳಿನ ಪದ ತಿಳಿದ್ರ ಅಟ್ಟ ಕೇಳ್ಬೇಕು, ತಿಳಿದ ಕೇಳಿ ಇದ್ರಿಂದ್ರ ಏನ್ ಫಾಯ್ದೆ ಐತ್ರಿ? ಏನ್ ಹೇ? ಹೌದು.
ಮಾಲಿಂಗರಾಯ, ನೀ ತಿಳಿದ್ರೆ ಅಷ್ಟೇ ಕೇಳ್ಬೇಕಂತ ನೀ ತಿಳ್ಕೊಂಡಿ, ಖರೆ ಹಂಗಿಲ್ಲ.
ಏನಪ್ಪ? ಹೌದು. ಹೆಂಗಪ್ಪ?
ತಿಳಿದ್ರು ಡೊಳ್ಳಿನ ಪದ ಯಾಕೆ ಕೇಳಬೇಕು, ತಿಳಿಲಿಕ್ಕೆ ಯಾಕೆ ಕೇಳಬೇಕು?
ಯಾಕೆ ಕೇಳ್ಬೇಕಪ್ಪ?
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗ್ರಿ, ಬೀಸಾಣ ಜೋಡಿ ಬೆನ್ನತ್ತಾರೆ ಹೋಗ್ರಿ, ನೀವು ಸುಮ್ಮನೆ ಹೋಗ್ರಿ, ಕರೆಯರೆ ಹೋಗ್ರಿ.
ಹೌದು.
ಹಿಟ್ಟಿನ ಗಿರಿ ಹೋದ ಕಾಲಕ್ಕೆ ಹಿಟ್ಟಿನ ಗಿರಿ ಏನ್ ಮಾಡ್ತದ?
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ಹೌದು
ಹೆಂಗ ಹಿಟ್ಟಿನ ಗಿರಿ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ನೀವು ತಿಳಿದರೆ ಕೇಳಿ, ತಿಳಿಲಾರ ಕೇಳಿ, ಪುಣ್ಯದೊಳಗಿನ ಪಾಲು ಶಬರಿಸಿದ್ರೆ ನಿಮ್ಮೆಲ್ಲರಿಗೆ ಕೊಟ್ಟು ಕಳಿಸ್ತಾನೆ, ನಿಮ್ಮೆಲ್ಲರಿಗೆ ಕೊಟ್ಟು ಕಳಿಸ್ತಾನ ಪುಣ್ಯಾತ್ಮರು.
ಹೌದು. ಹೌದಪ್ಪ ಹೌದು, ಕರೆ ಅದು ಮಾತ.
ಅಂದಾಗೆ ಜಗತ್ತದೊಳಗೆ ಎಂತೆಂಥವ್ರು ಡೊಳ್ಳಿನ ಪದ ಹಾಡಕತ್ರು.
ಹಾ ಹಾ.
ಪುಣ್ಯ ಬ್ರಾಹ್ಮಣರ ಸಮಾಜದಲ್ಲಿ ಹುಟ್ಟಿ ಬಂದರು ನಿಡೋಣಿ ಕುಲಕರ್ಣಿ ಅವರು ಕೂಡ ಡೊಳ್ಳಿನ ಪದಗಳನ್ನು ಹಾಡಿ ಜಗತ್ತದಾಗ ದೇವರನ್ನು ಒಲಿಮೆ ಮಾಡಿಕೊಂಡ್ರು.
ಹೌದಪ್ಪ ಹೌದು.
ಇದಷ್ಟೇ ಅಲ್ಲ, ಪುಣ್ಯ ಗಾಣಿಗಾರ ಸಮಾಜದಲ್ಲಿ ಡೊಳ್ಳಿನ ಪದ ಹಾಡಿ ಸೊನ್ಯಾಳ ಹನುಮಂತಗೌಡರು ದೇವರನ್ನು ಒಲಿಮೆ ಮಾಡಿಸಿಕೊಂಡ್ರು.
ಯಾರಪ್ಪ? ಹೌದಪ್ಪ ಹೌದಾ.
ಇದಷ್ಟೇ ಅಲ್ಲ, ಪುಣ್ಯ ಅಂಬಿಗರ ಸಮಾಜದಲ್ಲಿ ಹುಟ್ಟಿ ಬಂದ್ರೆ ಇಂಗ್ಲೇಷರು ಸಿರ್ಸೈಲಿ ಕೂಡ ಜಗತ್ತದಾಗ ಡೊಳ್ಳಿನ ಪದಗಳನ್ನು ಹಾಡಿ ಜಗತ್ತದಾಗ ಮೋಕ್ಷಕ್ಕೊಂದುವಂತ ದಾರಿಯನ್ನು ಹುಡುಕಲಿಕ್ಕೆ ಪುಣ್ಯಾತ್ಮ.
ಯಾರಪ್ಪ? ಹೌದು. ಹೌದಪ್ಪ ಹೌದು.
ಏನ್ ಪ್ರಾಬ್ಲಮ್ ಇದೆ ನಿಮಗೆ? ಏ ಪೆಟ್ರೋಲ್ ಇಲ್ಲ ಐತೆ ನೋಡ್ರಿ, ಪೆಟ್ರೋಲ್ ಪೆಟ್ರೋಲ್ ಕೇಳತ್ತ
ಆರೆ ಪೆಟ್ರೋಲ್ ಕಂಬದತ್ತತ್ರಿ. ಹಾ
ನಿನಗ ಆದ್ರ ಜಗತ್ತಿದಾಗ ಇಂತಿಂತ ಮಹಾತ್ಮರು ಹಾಡ್ಲಿಕ್ಕತ್ಯಾರ.
ಹೌದು.
ಇವತ್ತ ನಾವು ಏನೋ ಹಾಡ್ಲಿಕ್ಕತ್ತೀವಿ, ಅದು ನಿಮ್ದೆಲ್ಲರ ಆಶೀರ್ವಾದ.
ಹೌದು.
ನಿಮ್ಮ ಆಶೀರ್ವಾದ ಈ ಚಿಕ್ಕ ಕಲಾವಿದರ ಮೇಲೆ ಇರಲಿ.
ಹಾ.
ಏನೋ ನಮ್ಮಿಂದ ತಪ್ಪು ತಡಿಗಳಾದ್ರೂ ಕೂಡ ಇವತ್ತಿನ ದಿವಸ ತಮ್ಮ ಮನೆ ಮಕ್ಕಳು ಅಂದಾರ ಅಂತ ತಿಳ್ಕೊಂಡು ತಮ್ಮ ಪಾದದಲ್ಲಿ ಇದೇ ಮೈಕ್ನ ಪಾದ ಮತ್ತೊಮ್ಮೆ ಮುಗಿದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇರ್ತೀನಿ.
ಹೌದು. ಹೌದಪ್ಪ.
ಇವತ್ತು ಸರಜೋಡಿ ಸಹ ಕಲಾವಿದರು ಏನಾದ್ರೂ ಕೂಡ ನಾವು ಮಾತಾಡಿದ್ರು ಕೂಡ ತಮ್ಮ ಏನೋ ತಮ್ಮಂದನ ತಿಳ್ಕೊಂಡು ಅವರು ಕೂಡ ಅದನ್ನ ತಪ್ಪನ ಬದಿಗೆ ಒತ್ತಬೇಕು.
ಹೌದು.
ಇವತ್ತು ಅವ್ರು ಏನಾದರೂ ಮಾತಾಡಿದ್ರು ಕೂಡ ಏನೋ ಇವತ್ತಿನ ದಿವಸ ನಮ್ಮ ಅಣ್ಣನ ತಿಳ್ಕೊ ತಿಳ್ಕೊಂಡು
ನಮ್ಮ ಮುತ್ತೆ ಏನ್ರ ಅಂದನ ತಿಳ್ಕೊಂಡು
ನಾವು ಕೂಡ ಅದನ್ನ ಮಾತನ್ನ ಪಾಲಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಜವಾಗ್ಲೂ ಈ ಸುತ್ತಮುತ್ತ ಏರಿಯಾದೊಳಗೆ ಅಂದೇವಾಡಿ, ತಳೆವಾಡ ಇದೆಲ್ಲ ಪುಣ್ಯಕ್ಷೇತ್ರ ಪುಣ್ಯಾತ್ಮರೇ.
ಹೇಳಿ. ಹೌದು. ಹೌದು.
ಯಾವ ಕಲಾವಿದರಿಗೆ ಭೇದ ಭಾವ ಮಾಡಲಾರದ ತಾಯಿ ತಂದೆ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದು ಅಂದೇವಾಡಿ ಗ್ರಾಮಕ್ಕೆ ಮತ್ತೊಮ್ಮೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸು ಖ್ಯಾತಿ ಪ್ರಾರಂಭ ಮಾಡ್ತಾ ಸಭಾ ಶಾಂತತೆ ಕಾಪಾಡಬೇಕು ತಮ್ಮಲ್ಲಿ ವಿನಂತಿ.
ಹೌದು. Okay okay.
Hello hello.